ಪ್ರೀತಿಯ ವೀಕ್ಷಕರೇ, ವೆನಿಸಿನ ವರ್ತಕ ಇಂಗ್ಲಿಷ್ನಲ್ಲಿ ಶೇಕ್ಸ್ಪಿಯರ್ ಅವರು ಬರೆದಂತಹ ನಾಟಕವನ್ನ ಕನ್ನಡಕ್ಕೆ ಕೆ ಎಸ್ ಭಗವಾನ್ ಅವರು ಅನುವಾದ ಮಾಡಿಕೊಟ್ಟಿದ್ದಾರೆ. ಈ ಒಂದು ನಾಟಕವನ್ನ ಬಹಳ ಅಚ್ಚುಕಟ್ಟಾಗಿ ಅನುವಾದ ಮಾಡಿಕೊಟ್ಟಿದ್ದಾರೆ. ಇದನ್ನ ಬೆಂಗಳೂರು ನಗರ ವಿಶ್ವವಿದ್ಯಾಲಯ ತೃತೀಯ ಸೆಮಿಸ್ಟರ್ ಬಿ ಕಾಮ್ ವಿದ್ಯಾರ್ಥಿಗಳಿಗೆ ಟೆಕ್ಸ್ಟ್ ಬುಕ್ ಆಗು ಕೂಡ ಇಟ್ಟಿದೆ. ಈ ಒಂದು ನಾಟಕವನ್ನ ನಾನು ಇಂದು ನಿಮ್ಗೆ ತಿಳಿಸ್ಬೇಕು ಅಂತ ತೆಗೆದುಕೊಂಡಿದ್ದೀನಿ. ಈ ಒಂದು ನಾಟಕ ಬಹಳ ಅದ್ಭುತವಾಗಿ ಮೂಡಿ ಬಂದಿದೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಯಾಕಂತ ಹೇಳಿದ್ರೆ ಇಲ್ಲಿ ಪ್ರಮುಖವಾಗಿ ಕೆಲವು ಮುಖ್ಯಾಂಶಗಳನ್ನ ನೋಡ್ಬೋದು. ಏನಪ್ಪಾ, ಒಂದು, ವ್ಯಾಪಾರ ಅಂದಮೇಲೆ ಮೋಸ ಅಂತಕ್ಕಂಥದ್ದು ಇರುತ್ತದೆ ಅನ್ನೋದನ್ನ ನೋಡ್ಬೋದು. ನೆಕ್ಸ್ಟ್ ಇನ್ನೊಂದು, ಸ್ನೇಹ ಅಂದಮೇಲೆ ಪ್ರಾಣಕ್ಕೆ ಪ್ರಾಣವನ್ನ ಕೊಡುವಂತೆ ಅವಕಾಶಗಳು ಬರುತ್ತವೆ ಅಂತಕ್ಕಂಥದ್ದನ್ನ. ಇನ್ನು ಮೂರನೇದು, ಬುದ್ಧಿವಂತರಾದರೆ ಎಂಥ ಕಷ್ಟ ಕಾಲದಲ್ಲೂ ಕೂಡ ಗೆಲ್ಲಬಹುದು ಅಂತಕ್ಕಂಥದ್ದು. ಈ ಮೂರು ಅಂಶಗಳನ್ನ ಹೊಂದಿದಂತ ಈ ನಾಟಕ ಬಹಳ ಅದ್ಭುತವಾಗಿ ಮೂಡಿ ಬಂದಿದೆ. ಇದನ್ನ ನಾನು ನಿಮ್ ಜೊತೆ ಹಂಚ್ಕೊಳ್ತಿದ್ದೇನೆ. ಪ್ರೀತಿಯ ವೀಕ್ಷಕರೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜ ಕೆ ಬಿ. ಮತ್ತೊಮ್ಮೆ Doctor Jnana Deevige ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೀವೇನಾದ್ರೂ ಫಸ್ಟ್ ಟೈಮ್ ನನ್ನ ಚಾನಲ್ಗೆ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನ್ ಮಾಡ್ತಕ್ಕಂಥ ಈ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮ್ಗೆ ಬಂದು ತಕ್ಷಣದಲ್ಲಿ ತಲುಪ್ತವೆ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಮೂಲಕ ಬಂದು ನಿಮಗೆ ತಲುಪ್ತವೆ, ನೀವು ತಕ್ಷಣದಲ್ಲಿ ನೋಡ್ಬೋದು. ಜೊತೆಗೆ ನೀವೇನಾದ್ರೂ ಮೆಂಬರ್ಶಿಪ್ ತೆಗೆದುಕೊಂಡಿಲ್ಲ ನನ್ನ ಚಾನಲ್ ಅಲ್ಲಿ ಅಂತ ಹೇಳಿದ್ರೆ ಜಾಯಿನ್ ಬಟನ್ ಕ್ಲಿಕ್ ಮಾಡಿ ಮೆಂಬರ್ಶಿಪ್ ತೆಗೆದುಕೊಳ್ಳಿ. ಅಡ್ವಾನ್ಸ್ಡ್ ವಿಡಿಯೋಗಳನ್ನ ನೀವು ನನ್ನ ಚಾನಲ್ ನಲ್ಲಿ ಮೆಂಬರ್ಗೆ ಅಂತಾನೆ ನೋಡ್ಬೋದು. ಹಾಗಾದ್ರೆ ವಿಡಿಯೋ ಆರಂಭ ಮಾಡೋಣ ಬನ್ನಿ. ಇಲ್ಲಿ ಭಗವಾನ್ ಅವರ ಒಂದು ಸಣ್ಣ ಪರಿಚಯವನ್ನ ಮಾಡಿಕೊಂಡು ನಾವು ಈ ನಾಟಕಕ್ಕೆ ಹೋಗ್ಬಿಡೋಣ. ಭಗವಾನ್ ಅವರು ನಮಗ್ ಗೊತ್ತಿದೆ, ಮೈಸೂರಲ್ಲಿ ಮಹಾರಾಜ ಕಾಲೇಜಿನ ಇಂಗ್ಲಿಷ್ ವಿಭಾಗದ ಮುಖ್ಯಸ್ಥರು ಹಾಗೂ ಪ್ರಾಧ್ಯಾಪಕರಾಗಿ ಕೆಲಸವನ್ನ ಮಾಡ್ಕೊಂಡು ಬಂದಿದ್ದಾರೆ. ಇವರು ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ಮೈಸೂರು ಜಿಲ್ಲೆಯ ಕಲ್ಲಹಳ್ಳಿಯಲ್ಲಿ ಜನಿಸ್ತಾರೆ. ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಇಂಗ್ಲಿಷ್ ವಿಭಾಗದಲ್ಲಿ ಎಂ ಎ ಪದವಿಯನ್ನು ಪಡ್ಕೊಂಡು ಕ್ಯಾಲಿಫೋರ್ನಿಯಾ ವಿಶ್ವವಿದ್ಯಾಲಯದಿಂದ ಡಿಲಿಟ್ ಪದವಿಯನ್ನು ಕೂಡ ಪಡ್ಕೊಂಡಿದ್ದಾರೆ. ಇವರು ವಿಚಾರ, ಅನುವಾದ, ವಿಮರ್ಶೆ ಹೀಗೆ ಇವರು ಹಲವಾರು ರೀತಿಯ ಸಾಹಿತ್ಯಿಕ ಪ್ರಕಾರಗಳಲ್ಲಿ ಗುರುತಿಸಿಕೊಂಡಿದ್ದಾರೆ. ಇವರ ಕೃತಿಗಳನ್ನ ನೋಡೋದಾದ್ರೆ ಬದಲಾವಣೆ, ಕುವೆಂಪು ಯುಗ, ಆಂತರ್ಯ, ಕಣಿಗಲೆ, ಭಾಷೆ ಮತ್ತು ಸಂಸ್ಕೃತಿ, ಗಾಂಧಿಯನ್ನು ಗೂಡ್ಸೆ ಏಕೆ ಕೊಂದ, ಸುಖದ ಹಾದಿ, ಅನನ್ಯತೆ, ಜೂಲಿಯಸ್ ಸೀಸರ್, ವೆನಿಸಿನ ವರ್ತಕ, ಒಥೆಲೋ, ಹೀಗೆ ಹಲವಾರು ಕೃತಿಗಳನ್ನ ಬರೆದು ಕನ್ನಡದ ಸಾಹಿತ್ಯ ಲೋಕವನ್ನ ಇನ್ನಷ್ಟು ಸಮೃದ್ಧಿಗೊಳಿಸಿದ್ದಾರೆ. ಇವರಿಗೆ ಕಾವ್ಯಾನಂದ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿ, ನಾಡಚೇತನ ಪ್ರಶಸ್ತಿ, ಕುವೆಂಪು ಪ್ರಶಸ್ತಿ, ಸಾಹಿತ್ಯ ಕಲಾರತ್ನ ಪ್ರಶಸ್ತಿ, ಕರ್ನಾಟಕ ಕ್ರಾಂತಿರತ್ನ ಪ್ರಶಸ್ತಿ, ಹೀಗೆ ಹತ್ತು ಹಲವಾರು ಪ್ರಶಸ್ತಿಗಳನ್ನ ತನ್ನದಾಗಿಸಿಕೊಂಡಿದ್ದಾರೆ. ಈಗ ನಾವು ನೇರವಾಗಿ ನಾಟಕಕ್ಕೆ ಹೋಗೋಣ ಬನ್ನಿ. ನಾಟಕ ಅಂದಮೇಲೆ ಪಾತ್ರಗಳು ಬಹುಮುಖ್ಯವಾಗಿರ್ತವೆ. ಪಾತ್ರಗಳನ್ನ ನಾನು ಲಿಸ್ಟ್ ಮಾಡಿ ಡಿಸ್ಪ್ಲೇ ಮಾಡಿರ್ತೀನಿ. ನೀವು ಬೇಕಾದ್ರೆ ಒಂದು ಸ್ಕ್ರೀನ್ ಶಾಟ್ ಮಾಡ್ಕೊಂಡು ಅದನ್ನ ಓದ್ಕೊಳ್ಳಿ. ಪಾತ್ರಗಳನ್ನ ನಾನು ಎಕ್ಸ್ಪ್ಲನೇಷನ್ ಮಾಡೋಕ್ ಹೋಗೋದಿಲ್ಲ, ಯಾಕಂತ ಹೇಳಿದ್ರೆ ಸಮಯ ಹೆಚ್ಚು ತೆಗೆದುಕೊಳ್ಳುತ್ತೆ. ಬನ್ನಿ ಹಾಗಾದ್ರೆ ನಾಟಕಕ್ಕೆ ಹೋಗೋಣ. ಇಲ್ಲಿ ನೀವು ಈ ನಾಟಕವನ್ನ ಪಿಕ್ಚರೈಸ್ ಮಾಡಿ, ನಾನು ಹೇಳ್ತಾ ಹೋಗ್ತೀನಿ, ನೀವು ಅದನ್ನ ಕಲ್ಪನೆಗೆ ತೆಗೆದುಕೊಂಡು ಪಿಕ್ಚರ್ ತರ ಗ್ರಹಿಸ್ತಾ ಇರ್ಬೇಕು. ಏನು, ಶೈಲಾಕ್ ಅಂತಕ್ಕಂಥ ಒಂದು ಪಾತ್ರ, ಆಂಟೋನಿಯೋ ಅಂತಕ್ಕಂಥ ಒಂದು ಪಾತ್ರ, ಇವರಿಬ್ರು ಕೂಡ ವೆನಿಸಿನಲ್ಲಿ ವರ್ತಕರಾಗಿರ್ತಾರೆ. ವೆನಿಸ್ ಅಂದ್ರೆ ಎಲ್ಲಿ? ಇಟಲಿಯ ಒಂದು ನಗರಿ ವೆನಿಸ್. ತುಂಬಾ ಸುಂದರವಾದ ನಗರ. ಹಲವಾರು ಕಾಲುವೆಗಳ ಮೇಲೆ ಈ ನಗರವನ್ನ ಕಟ್ಟಿರ್ತಾರೆ. ಹೇಳ್ತಾರೆ, ರಸ್ತೆಗಳೇ ಕಡಿಮೆ ಇರತಕ್ಕಂಥ ನಗರ ಈ ವೆನಿಸ್ ನಗರ ಎಂಬುದಾಗಿ ಹೇಳ್ತಾರೆ. ಹಾಗಾದ್ರೆ ಇಂಥ ನಗರದಲ್ಲಿ ಈ ಇಬ್ಬರು ವರ್ತಕರಿದ್ದಾರೆ. ಆದ್ರೆ ಇವರಿಬ್ಬರಿಗೂ ಕೂಡ ವಿರುದ್ಧವಾದಂತ ಗುಣಗಳಿವೆ. ಶೈಲಾಕು ಒಬ್ಬ ವರ್ತಕನಾಗಿ, ಲೇವಾದೇವಿಗಾರನಾಗಿ ಹಣವನ್ನ ಕೊಡ್ತಾನೆ, ಮತ್ತೆ ಬಡ್ಡಿ ಸಮೇತ ವಸೂಲಿ ಮಾಡ್ತಾನೆ. ಬಡ್ಡಿ ಅಷ್ಟೇ ಅಲ್ಲ, ಚಕ್ರ ಬಡ್ಡಿಗಳನ್ನ ಹಾಕಿ ವಸೂಲು ಮಾಡ್ತಾನೆ. ಆದರೆ ಆಂಟೋನಿಯೋ ಹಣವನ್ನ ಕೊಡ್ತಾನೆ, ಲೇವಾದೇವಿಯನ್ನ ಮಾಡ್ತಾನೆ, ಬಡಬಗ್ಗರಿಗೆ ಬಡ್ಡಿ ಇಲ್ಲದೆ ಕೊಡ್ತಾನೆ. ಬಡ್ಡಿ ತೆಗೆದುಕೊಂಡರೂ ಹೆಚ್ಚು ಬಡ್ಡಿಯನ್ನ ಹಾಕುವುದೇ ಇಲ್ಲ. ಜೊತೆಗೆ ಬಡಬಗ್ಗರಿಗೆ ಸಹಾಯ ಮಾಡಬೇಕು ಅಂತಕ್ಕಂಥ ಮನೋಭಾವದಿಂದ ಲೇವಾದೇವಿಯನ್ನ ಮಾಡ್ತಿರ್ತಾನೆ. ಹಾಗಾದ್ರೆ ಈ ಪಾತ್ರಗಳನ್ನ ನೀವು ನೋಡಿದ್ರೆ ವಿರುದ್ಧ ಪಾತ್ರಗಳು ಎಂಬುದಾಗಿ ಕಂಡು ಬರ್ತವೆ. ಈ ವಿರುದ್ಧ ಪಾತ್ರಗಳು ವ್ಯಾಪಾರದ ಉದ್ದೇಶಕ್ಕಾಗಿ ಆ ಒಂದು ರಿಯಾಳ್ ಸೇತುವೆ ಮೇಲೆ ಸಂಧಿಸಿದಾಗ ಆಂಟೋನಿಯೋ ಶೈಲಾಕ್ಕೆ ಬೈತಾನಂತೆ, ನೀನು ತುಚ್ಛ, ನೀನು ನೀಚ, ವ್ಯಾಪಾರವನ್ನ ಸರಿಯಾಗಿ ಮಾಡಲ್ಲ, ಬಡ್ಡಿ ಚಕ್ರ ಬಡ್ಡಿ ಹಾಕಿ ಜನರ ರಕ್ತ ಹೀರ್ತೀಯ ಎಂಬುದಾಗಿ ಬಾಯಿಗೆ ಬಂದಂಗೆ ಬೈತಾನಂತೆ. ಆದ್ರೂ ಶೈಲಾಕ್, ನಾನೊಬ್ಬ ಯಹೂದಿ, ನಾನು ಶಾಂತ ಸ್ಥಿತಿಯಲ್ಲಿರ್ಬೇಕು, ನಾನು ಉಗ್ರನಾಗಬಾರದು ಎಂಬುದಾಗಿ ಮೇಲೆ ನಗುನಗುತ್ತಲೇ ಇದ್ದರೂ ಕೂಡ ಆದರೆ ಆಂತರ್ಯದಲ್ಲಿ ಈ ಆಂಟೋನಿಯ ಬಗ್ಗೆ ಕ್ರೋಧವನ್ನ ಹೊಂದಿರ್ತಾನೆ. ನೀನ್ ಸಿಕ್ಕು, ನಾನ್ ಸರಿಯಾಗಿ ಮಾಡ್ತೀನಿ ಅಂತಕ್ಕಂತ ಒಂದು ಭಾವನೆಯನ್ನೇ ಹೊಂದಿ ಮೇಲೆ ನಗು ನಗುತ್ತಲೇ ಸ್ವೀಕರಿಸ್ತಿರ್ತಾನೆ. ಹೀಗೆ ಬದುಕು ಮುಂದುವರಿತಾ ಇರ್ಬೇಕಾದ್ರೆ ಆಂಟೋನಿಯಾಗೆ ಒಬ್ಬ ಸ್ನೇಹಿತ ಇರ್ತಾನೆ. ಅವನ ಹೆಸರೇ ಬಸಾನಿಯೋ ಅಂತ. ಆ ಬಸಾನಿಯೋ ತನ್ನ ತಂದೆಯಿಂದ ಬಂದಂಥ ಸಂಪತ್ತನ್ನ ತೆಗೆದುಕೊಂಡು ಖರ್ಚು ಮಾಡ್ತಿರ್ತಾನೆ. ಖರ್ಚು ಮಾಡೋದ್ರಲ್ಲಿ ರುಸ್ತುಮ ಬಹುತೇಕವಾಗಿ ಖರ್ಚು ಮಾಡ್ತಾನೆ. ಹಣವನ್ನ ನೀರ್ ಖರ್ಚು ಮಾಡ್ದಾಗೆ ಮಾಡ್ತಿರ್ತಾನೆ. ಅಂಥವನಿಗೆ ಹಣ ಉಳಿಯುತ್ತಾ? ಉಳಿಯಲ್ಲ. ಇವನಿಗೇನಾದ್ರೂ ಕಷ್ಟ ಬಂದ್ರೆ ಆಂಟೋನಿಯೋ ದೇವರಾಗಿರ್ತಾನೆ. ಹೇಗಂತ ಹೇಳಿದ್ರೆ, ಕೇಳಿದ ತಕ್ಷಣ ಆಂಟೋನಿಯೋ ಈ ಸ್ನೇಹಿತನಿಗೆ ದುಡ್ಡು ಕೊಡ್ತಿರ್ತಾನೆ. ಇವರಿಬ್ಬರು ಒಂದೇ ಹೃದಯದ ತರ ಇರ್ತಾರೆ. ಯಾಕಂದ್ರೆ ಅಷ್ಟು ಅತ್ಯುತ್ತಮವಾದಂತ ಸ್ನೇಹ ಇವ್ರದು. ಜೊತೆಗೆ ಒಂದೇ ತೈಲಿಯೂ ಆಗಿರ್ತಾರೆ. ಅಂದ್ರೆ ಹಣ ನಮ್ಮಿಬ್ಬರದೂ ಒಂದೇ ಅನ್ನೋ ಹಾಗೆ ಇರ್ತಾರೆ. ಅದೊಂಥರ ಬಸಾನಿಯೋಗೆ ಈ ಆಂಟೋನಿಯೋ ಹಣದ ಚೀಲದ ತರ ಆಗ್ಬಿಟ್ಟಿರ್ತಾನೆ. ಕೇಳ್ದಾಗೆಲ್ಲ ಹಣ ಸಿಗ್ತಾ ಇರತ್ತೆ. ಈ ದಿಸೆಯಿಂದಾಗಿ ಬಸಾನಿಯೋಗೂ ಒಂದ್ ತರದ ಧೈರ್ಯ ಇರುತ್ತದೆ ಹಣದ ವಿಚಾರದಲ್ಲಿ. ಹೀಗೆ ಇವರ ಸ್ನೇಹವೂ ಕೂಡ ಮುಂದುವರಿತಾ ಹೋಗ್ತಿರ್ತದೆ. ಮುಂದಕ್ಕೆ ನೋಡಿ ಟ್ವಿಸ್ಟು ಏನಾಗುತ್ತೆ, ಯಾವಾಗ ಇವ್ರ ಜೀವನಗಳು ಹೀಗೆ ಮುಂದುವರಿತಾ ಇದ್ದಾವೋ, ಬಸಾನಿಯೋಗೆ ಒಬ್ಬ ಶ್ರೀಮಂತ ಕನ್ಯೆಯ ಮೇಲೆ ಪ್ರೀತಿ ಅಂಕುರಿಸುತ್ತೆ. ಯಾವಾಗ ಪ್ರೀತಿ ಅಂಕುರಿಸುತ್ತೋ, ಈ ಪ್ರೀತಿಗಾಗಿ ನಾನೇನಾದ್ರೂ ಅವಳಿಗೆ ಕೊಡ್ಬೇಕಲ್ಲ, ಮದುವೆಯ ಪ್ರಸ್ತಾಪವನ್ನ ಮಾಡ್ಬೇಕಲ್ಲ ಅಂತಕ್ಕಂಥ ಮನಸ್ಸನ್ನ ಬಸಾನಿಯೋ ಮಾಡ್ತಾನೆ. ಏನಾದ್ರೂ ಕೊಡ್ಬೋದು, ಆದ್ರೆ ಏನ್ ಕೊಡೋದು? ಶ್ರೀಮಂತೆ ಬೇರೆ, ಅವಳಿಗೆ ಒಗ್ಗುವ ಹಾಗೆ, ಅವಳ ಶ್ರೀಮಂತಿಗೆಗೆ ಹೊಂದುವ ಹಾಗೆ ನಾನೇನಾದ್ರು ಕೊಡ್ಬೇಕಲ್ಲ ಅಂತ ಆಲೋಚನೆಯನ್ನ ಮಾಡುವಂತ ಸಂದರ್ಭದಲ್ಲಿ ಅನ್ಸುತ್ತೆ, ನನ್ನ ಮದುವೆಯ ಪ್ರಸ್ತಾಪವನ್ನು ಮಾಡಲು ಅವಳು ಕಣ್ಸನ್ನೆಯಲ್ಲೇ ಪ್ರೀತಿ ಮಾಡ್ತಿರ್ತಾಳೆ ಅವನ್ನ. ಇನ್ನು ಕೂಡ ಅದು ಇಬ್ಬರ ನಡುವೆ ಎಕ್ಸ್ಪ್ರೆಷನ್ ಇರಲ್ಲ. ಆ ಎಕ್ಸ್ಪ್ರೆಷನ್ ಮಾಡ್ಬೇಕು, ಮದುವೆಯ ಪ್ರಸ್ತಾಪವನ್ನ ಇಡಬೇಕು. ಆ ದಿಸೆಯಿಂದಾಗಿ ಈ ನಮ್ಮ ಬಸಾನಿಯೋ ಒಂದು ದೊಡ್ಡ ಉಡುಗೊರೆಯನ್ನೇ ಕೊಟ್ಟು ಪ್ರಸ್ತಾಪ ಮಾಡ್ಬೇಕು ಅಂತ ಮನ್ಸು ಮಾಡ್ತಾನೆ. ಆ ಉಡುಗೊರೆ ಏನಪ್ಪಾ ಅಂತ ಹೇಳಿದ್ರೆ, ಒಂದು ದಿರಿಸನ್ನ ಕೊಡ್ಬೇಕು, ಡ್ರೆಸ್ ಅನ್ನ ಕೊಡ್ಬೇಕು ಅಂತ ತೀರ್ಮಾನ ಮಾಡ್ತಾನೆ. ಡ್ರೆಸ್ ಅನ್ನು ಕೊಡ್ಬೇಕು ಅಂದಾಗ ಅವನು ಈ ಡ್ರೆಸ್ ಎಷ್ಟು ದುಡ್ಡಿಂದ ಆಗ್ಬೇಕು ಅಂತ ಆಲೋಚನೆ ಮಾಡಿ ಹುಡುಕುವಾಗ ಸುಮಾರು ಮೂರು ಸಾವಿರ ಡಕೆಟ್ಗಳ ಒಂದು ಡ್ರೆಸ್ ಅನ್ನ ಕೊಡಬೇಕು ಅಂತೇಳಿ ತೀರ್ಮಾನ ಮಾಡ್ತಾನೆ. ಹಾಗಾದ್ರೆ ಮೂರು ಸಾವಿರ ಡಕೆಟ್ಗಳು ಅಂದ್ರೆ ವೆನಿಸಿನ ಕರೆನ್ಸಿ ಅದು. ಮೂರು ಸಾವಿರ ಡಕೆಟ್ಗಳು, ಮೂರು ಸಾವಿರ ಒಂದು ದೊಡ್ಡ ಮಟ್ಟದ ಕರೆನ್ಸಿ. ಆ ಒಂದು ಹಣದಲ್ಲಿ ಒಂದು ಡ್ರೆಸ್ ಅನ್ನು ಕೊಡಬೇಕು ಅಂತ ಹೇಳಿ ತೀರ್ಮಾನವನ್ನು ಮಾಡ್ಕೋತಾನೆ. ತೀರ್ಮಾನ ಆಗಿದೆ. ಹಣ ಯಥೇಚ್ಛವಾಗಿ ಖರ್ಚು ಮಾಡ್ತಿದ್ದವನು, ಎಲ್ಲಿ ಹಣ ಇರುತ್ತೆ? ಹಣ ಇಲ್ಲ. ಆಂಟೋನಿಯೋ ಪ್ರಾಣ ಸ್ನೇಹಿತ ಆಗಿದ್ದಾನೆ, ಜೊತೆಗೆ ಹಣ ಬೇಕು ಅಂದಾಗ ಅವನು ಬಿಟ್ಟು ಇನ್ಯಾರ ಬಳಿಯಲ್ಲೂ ಹೋಗಲ್ಲ, ಒಳ್ಳೆ ಹಣ ಸಿಗುತ್ತೆ. ಆ ದಿಸೆಯಿಂದಾಗಿ ಈಗ ಆಂಟೋನಿಯೋ ಬಳಿಗೆ ಹೋಗ್ತಾನೆ. ನನಗೆ ಮೂರು ಸಾವಿರ ಡಕೆಟ್ಗಳು ಬೇಕು ಆಂಟೋನಿ, ಕೊಡು. ಆಂಟೋನಿಯೋ ಏನ್ ಮಾಡ್ತಾನೆ? ಸದ್ಯಕ್ಕೆ ಆಂಟೋನಿಯ ಬಳಿಯು ಮೂರು ಸಾವಿರ ಡಕೆಟ್ಗಳನ್ನ ಕೊಡುವಷ್ಟು ಹಣ ಇಲ್ಲ. ಇವನು ವ್ಯಾಪಾರ ವಹಿವಾಟುಗಳಲ್ಲಿ ಅಲ್ಲಿ ಇಲ್ಲಿ ತೊಡಗಿಸ್ಬಿಟ್ಟಿದ್ದಾನೆ. ನನ್ನ ಹತ್ರ ಇಲ್ವಲ್ಲ, ಏನ್ ಮಾಡೋಣ? ಒಂದ್ ಕೆಲ್ಸ ಮಾಡೋಣ, ನನ್ಗೆ ಹೇಗೋ ಹಣ ಬರುತ್ತೆ. ಹೇಗ್ ಬರುತ್ತೆ? ಹಡಗುಗಳಲ್ಲಿ ವಸ್ತುಗಳು ಬರ್ತಾ ಇದ್ದಾವೆ. ಆ ವಸ್ತುಗಳನ್ನ ನೆಕ್ಸ್ಟು ನಾನು ತೆಗೆದುಕೊಂಡ್ರೆ ಅದ್ರ ಮಾರಾಟಗಳಾದ್ರೆ ಖಂಡಿತ ನನ್ಗೆ ಹಣ ದೊರಕುತ್ತೆ. ಆ ದಿಸೆಯಿಂದಾಗಿ ಅಲ್ಲಿಯವರೆಗೆ ಹಣ ಇಲ್ವಲ್ಲ, ಈ ಪ್ರೀತಿ ಪಾತ್ರನಾದಂತಹ ಒಂದು ಬಸಾನಿಯೋಗೆ ನಾನು ಹಣನ ಕೊಡೋಕ್ಕಾಗಲಿಲ್ವಲ್ಲ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಒಂದ್ ಕೆಲಸ ಮಾಡೋಣ. ಶೈಲಾಕಿದ್ದಾನೆ, ಅವನು ಲೇವಾದೇವಿಗಾರ, ಹಣ ಕೊಡ್ತಾನೆ, ಬಡ್ಡಿ ಎಷ್ಟಾರು ತೆಗೆದುಕೊಳ್ಳಿ, ಹಣ ತೆಗೆದುಕೊಂಡು ಬರೋಣ ಬಾ ನೀನು ಎಂಬುದಾಗಿ ಬಸಾನಿಯೋ ಕರ್ಕೊಂಡು ಶೈಲಾಕ್ ಬಳಿಗೆ ಹೋಗ್ತಾನೆ. ಯಾವಾಗ ಆಂಟೋನಿಯೋ ಬಸಾನಿಯೋ ಕರ್ಕೊಂಡು ಬಂದು ಶೈಲಾಕನ ಹಣ ಕೇಳದ್ನೋ, ಶೈಲಾಕ್ ತಕ್ಷಣ ಯೋಚನೆ ಮಾಡ್ತಾನೆ. ಮೊದಲೇ ಚೆನ್ನಾಗಿ ಬೈದಿದ್ದಾನೆ, ರಿಯಾಳ್ ಸೇತುವೆ ಮೇಲೆ ಸಿಕ್ಕದಾಗೆಲ್ಲ ಬೈತಾ ಇರ್ತಾನೆ, ಅಂಥವನು ಹಣ ಕೇಳ್ಕೊ ಬಂದ್ರೆ ಕೊಡಕ್ಕಾಗತ್ತಾ? ಯೋಚನೆ ಮಾಡ್ತಾನೆ, ಇವನ್ಗೆ ಹಣ ಕೊಡ್ಬೇಕಾ? ನನ್ ವೈರಿ ಇವನು, ನನ್ನನ್ನು ಬೈತಾನೆ, ಆ ದಿಸೆಯಿಂದಾಗಿ ಹೇಗ್ ಕೊಡೋದು ಅಂತ ಯೋಚನೆ ಮಾಡ್ತಾನೆ. ತಕ್ಷಣ ಶೈಲಾಕ್ ಹೊಳೆಯುತ್ತೆ, ಈ ವೈರಿಯನ್ನ ಸಿಕ್ಕಾಕಿಸ್ಕೊಳ್ಳೋದಕ್ಕೆ ಇದೇ ಒಂದು ಬೆಸ್ಟ್ ಟೈಮ್. ಆ ದಿಸೆಯಿಂದಾಗಿ ಇವನನ್ನ ಸಿಕ್ಕಾಕಿಸ್ಕೊಳ್ಳೋಣ, ಆದ್ರೂ ಕೆಲವು ಮಾತುಗಳನ್ನ ಆಡೋಣ ಎಂಬುದಾಗಿ ಮಾತಾಡಕ್ ಶುರು ಮಾಡ್ತಾನೆ. ಅಷ್ಟರಲ್ಲಿ ಈ ಶೈಲಾಕ್ ಯೋಚನೆ ಮಾಡ್ತಿದ್ದನ್ನ ಗಮನಿಸಿದಂತೆ ಆಂಟೋನಿಯೋ ಎಚ್ಚರಿಸ್ತಾನೆ, ಶೈಲಾಕ್, ಹಣ ಕೊಡೋಕ್ ಇಷ್ಟ ಇದೆಯಾ? ತಕ್ಷಣದಲ್ಲೇ ಎಚ್ಚೆದ್ದಂತ ಶೈಲಾಕೋ, ಈ ಶೈಲಾಕನ ಬಳಿ ನೀನು ಹಣ ಕೇಳೋಕ್ ಬಂದಿದೀಯಾ? ಎಷ್ಟೋ ಸಾರಿ ನೀನೇ ಬೈದಿದೀಯಾ, ಏನೇನೋ ಅಂದಿದೀಯಾ, ಜೊತೆಗೆ ನಿಮ್ಮ ಭುಜ ಕುಣಿಸಿ ದೂರಿದ್ದೀರಿ. ಇಂಥ ವಿಚಾರದಲ್ಲಿ ಯಹೂದಿಗಳಾದಂತ ನಾವು ಸಹಿಸ್ಕೊಂಡಿದ್ದೀವಿ. ಇದು ಯಹೂದಿಗಳ ಲಾಂಛನ ಕೂಡ, ಸಹನೆ ಅಂತಕ್ಕಂಥದ್ದು. ನೀವು ನನ್ನನ್ನು ಪಾಷಾಂಡಿ ಎಂದು ಬೈದಿದ್ದೀರಿ, ಅದನ್ನೂ ಸಹಿಸಿಕೊಂಡಿದ್ದೇವೆ.
ನಾಯಿ ಎಂದು ಬೈದಿದ್ದೀರಿ, ಆಗಲೂ ಸಹಿಸಿಕೊಂಡಿದ್ದೇವೆ. ಯಹೂದಿಗಳ ಅಂಗಿಯ ಮೇಲೆ ಉಗುಳಿದ್ದೀರಿ, ಸಹಿಸಿಕೊಂಡಿದ್ದೇವೆ. ನಾಯಿಯಂತೆ ಒದೆದಿದ್ದೀರಿ, ಸಹಿಸಿಕೊಂಡಿದ್ದೇವೆ. ಈಗ ಈ ನಾಯಿಯ ಬಳಿ ಹಣವಿರುತ್ತದೆಯೇ? ಸಾಲ ಕೊಡುವಷ್ಟು ಹಣವಿರುತ್ತದೆಯೇ? ಎಲ್ಲಾದ್ರೂ ಉಂಟೆ? ಇದೇ ಒಂದು ಸಂದರ್ಭ, ನಾನು ಪ್ರತ್ಯುತ್ತರವನ್ನ ಕೊಡ್ಬೋದು ಅಂತೇಳಿ ಅವನಿಗೆ ಅನಿಸಿದ ಮಾತುಗಳನ್ನ ಆಡ್ತಾ ಬರ್ತಾನೆ. ಇದನ್ನು ಗಮನಿಸಿದ ಆಂಟೋನಿ, ನೋಡೋ, ನಾನು ಮತ್ತೆ ನಿನಗೆ ಬೈಯಬಹುದು, ದೂರಬಹುದು, ನೀನು ಆ ಸ್ಥಾನದಲ್ಲಿದ್ದೀಯೇ, ನಿನಗೆ ಹಣ ಕೊಡುವುದಿದ್ದರೆ ಕೊಡು, ಸುಮ್ಮನೆ ಕೊಡಬೇಡ, ಬಡ್ಡಿ ಎಷ್ಟು ಬೇಕಾದರೂ ತೆಗೆದುಕೋ ಎಂಬುದಾಗಿ ಆಂಟೋನಿಯೋ ಹೇಳ್ತಾನೆ. ಇದೇ ಮಾತುಗಳಿಗಾಗಿ ಕಾಯುತ್ತಿದ್ದ ಶೈಲಾಕ್, ಕೊಡುತ್ತೇನೆ, ಬಡ್ಡಿ ಏನು ಬೇಡ. ಇದಕ್ಕೆ ಆಂಟೋನಿಯೋ, ನಾನು ಮತ್ತೆ ನಿನ್ನನ್ನು ಹಾಗೆ ಕರೆಯುವ ಸಂಭವವಿದೆ, ಒದೆಯಲೂಬಹುದು, ನೀನು ಸ್ನೇಹಿತನಿಗೆಂದು ಹಣವನ್ನ ಕೊಡಬೇಡ, ಶತ್ರುಗೆಂದು ಕೊಡು, ಎಷ್ಟು ಬಡ್ಡಿ ಬೇಕೋ ಅಷ್ಟು ಬಡ್ಡಿಯನ್ನ ಹಾಕಿ ತೆಗೆದುಕೋ ಎಂಬುದಾಗಿ ಆಂಟೋನಿಯೋ ಹೇಳ್ತಾನೆ. ಅದಕ್ಕೆ ಶೈಲಾಕ್, ನೋಡಿ ನೋಡಿ, ನೀವು ಬಿರುಗಾಳಿ ಅಂತ ಆಗ್ಬಿಡ್ತೀರಾ, ನಾನು ನಿಮ್ಮ ಸ್ನೇಹವನ್ನ ಬಯಸ್ತಿದ್ದೇನೆ, ನೀವು ಹಾಗೆ ಬಯಸಿ ನಾನು ಹಣ ಕೊಡುತ್ತೇನೆ, ಬಡ್ಡಿ ತೆಗೆದುಕೊಳ್ಳುವುದಿಲ್ಲ, ಇಷ್ಟಾದರೂ ಮಾಡಬೇಡವೇ ನಾನು ಎಂಬುದಾಗಿ ಹೇಳುತ್ತಲೇ, ಒಂದು ಕೆಲಸ ಮಾಡು, ನಾನು ಹಣ ಕೊಡುತ್ತೇನೆ, ಆದರೆ ನೀನು ನನ್ನ ವಕೀಲರ ಬಳಿ ಬಂದು ಒಂದು ರುಜು ಹಾಕಬೇಕು, ಸಹಿ ಮಾಡಬೇಕು. ಆ ಸಹಿ ತಮಾಷೆಗಾಗಿ, ಬಾಕಿ ಯಾವ ವಿಚಾರಕ್ಕೂ ಅಲ್ಲ, ಭಯಪಡುವಂಥದ್ದೇನಿಲ್ಲ, ಆಗಬಹುದಲ್ಲ ಎಂಬುದಾಗಿ ಶೈಲಾಕ್ ಕೇಳ್ತಾನೆ. ಕೇಳಿದಾಗ ಯಾವುದಕ್ಕೆ ಸಹಿ, ಯಾವ ವಿಚಾರ ಎಂದು ಕೇಳಿದಾಗ ಒಂದು ಪತ್ರ, ಆ ಪತ್ರದಲ್ಲಿ ಒಂದು ವಿಚಾರ ಇರುತ್ತದೆ, ಅದಕ್ಕೆ ಸಹಿ ಹಾಕಬೇಕು. ಏನದು ಎಂದಾಗ ಹೀಗೆ ಬರೆದಿರುತ್ತದೆ: ವಾಯಿದೆ ಒಳಗೆ ಖಚಿತವಾದ ದಿನ ಸಾಲ ಮರುಪಾವತಿಸದಿದ್ದರೆ ಆಂಟೋನಿಯೋ ಒಂದು ಪೌಂಡ್ ಮಾಂಸವನ್ನು ಶೈಲಾಕ್ಗೆ ಇಷ್ಟವಾದ ಆಂಟೋನಿಯೋ ದೇಹದ ಯಾವ ಭಾಗದಲ್ಲಾದರೂ ಕತ್ತರಿಸಿಕೊಳ್ಳಬಹುದು ಎಂಬುದಾಗಿ ಬರೆದಿರುತ್ತದೆ. ಇದು ಒಂದು ಒಪ್ಪಂದದ ರೀತಿಯಲ್ಲಿ ಬರವಣಿಗೆ ಇರುತ್ತದೆ. ಈ ಬರವಣಿಗೆಯನ್ನ ಗಮನಿಸಿದಂತ ಆಂಟೋನಿಯೋ, ಸರಿ, ನಾನು ಸಹಿ ಹಾಕುತ್ತೇನೆ, ನಿನಗೆ ತುಂಬಾ ಕರುಣೆ ಇದೆ ಎಂದು ಭಾವಿಸಿದ್ದೇನೆ ಎನ್ನುತ್ತಾನೆ ಆಂಟೋನಿಯೋ. ಇದನ್ನು ಗಮನಿಸಿದ ಬಸಾನಿಯೋ, ಈ ಪತ್ರಕ್ಕೆ ಸಹಿ ಹಾಕಬೇಡ ಆಂಟೋನಿಯೋ ಎಂಬುದಾಗಿ ಹೇಳ್ತಾನೆ. ಅದಕ್ಕೆ ಆಂಟೋನಿಯೋ, ಈ ಪತ್ರ, ಈ ಹಣಕ್ಕೆ ಯಾಕಿಷ್ಟೊಂದು ಭಯ? ನನಗೆ ವಸ್ತುಗಳು ಹಡಗಿನಲ್ಲಿ ಬರುವುದಿದೆ, ಬಂದ ತಕ್ಷಣ ಈ ಸಾಲವನ್ನ ತೀರಿಸಿ ಬಿಡುತ್ತೇನೆ, ಭಯ ಏನಿಲ್ಲ, ಹಾಕೋಣ ಬಿಡು ಎನ್ನುತ್ತಾನೆ. ಆದರೆ ತಕ್ಷಣದಲ್ಲಿ ಶೈಲಾಕ್, ನೋಡಿ ನೋಡಿ, ಎಂತಹ ಅನುಮಾನವನ್ನು ವ್ಯಕ್ತಪಡಿಸುತ್ತೀರಿ? ಓ ತಂದೆ ಅಬ್ರಹಾಂ, ಈ ಕಿಲಿಸ್ತಾನಿಯರು ಎಷ್ಟು ಸಂಶಯವನ್ನ ವ್ಯಕ್ತಪಡಿಸುತ್ತಾರೆ. ನಾನು ಇಲ್ಲಿ ಪ್ರೀತಿಯನ್ನ ವ್ಯಕ್ತಪಡಿಸಿದಿ ಹಣ ಕೊಡಲು ಮುಂದಾದರೆ ಇವರು ಅನುಮಾನವನ್ನ ವ್ಯಕ್ತಪಡಿಸುತ್ತಾರೆ ಎಂಬುದಾಗಿ ಮಾತನಾಡ್ತಾನೆ. ಜೊತೆಗೆ ಹೇಳ್ತಾನೆ, ನೋಡಿ ಆಂಟೋನಿಯೋ, ನಿಮ್ಮ ಒಂದು ಪೌಂಡ್ ಮಾಂಸದಿಂದ ಏನು ಪ್ರಯೋಜನ? ಕುರಿಯೋ ಆಡೋ ದನವೋ ಇವುಗಳ ಮಾಂಸವಾಗಿದ್ದರೆ ಬೆಲೆ ಇರುತ್ತಿತ್ತು. ಮನುಷ್ಯನ ಮಾಂಸಕ್ಕೆ ಎಲ್ಲಿ ಬೆಲೆ ಇದೆ? ಅನುಮಾನ ವ್ಯಕ್ತಪಡಿಸುತ್ತೀರಿಲ್ಲ, ನಾನು ಆಗಲೇ ಹೇಳಿದ್ದೇನೆ ತಮಾಷೆಗಾಗಿ ಎಂದು ಎಂಬುದಾಗಿ ಮಾತನಾಡ್ತಾನೆ. ಇದನ್ನು ನಂಬಿದ ಆಂಟೋನಿಯೋ ಮತ್ತಿನ್ನೇನು ತಮಾಷೆಗಾಗಿ ಎಂಬುದಾಗಿ ಅದನ್ನ ನಂಬಿ ಸಹಿಯನ್ನ ಆ ಪತ್ರಕ್ಕೆ ಮಾಡುತ್ತಾನೆ. ಶೈಲಾಕನ ದುಷ್ಟ ಬುದ್ಧಿ ಗೊತ್ತಿರದ ಆಂಟೋನಿಯೋ ಸಹಿ ಹಾಕಿ ಸಿಕ್ಕಿ ಹಾಕಿಕೊಂಡ. ಈಗ ಮೂರು ಸಾವಿರ ಡಕೆಟ್ಗಳು ದೊರೆತಿವೆ. ಬಸಾನಿಯೋ ಮೂರು ಸಾವಿರ ಡಕೆಟ್ಗಳನ್ನ ತೆಗೆದುಕೊಂಡು ತನ್ನ ಪ್ರಿಯತಮೆಯಾದಂತ ಪೋರ್ಷಿಯಾಗೆ ದಿರಿಸನ್ನ ತೆಗೆದುಕೊಂಡು ಹೊರಡಲು ಮುಂದಾಗ್ತಾನೆ. ಹೋಗುವಂತ ಸಂದರ್ಭದಲ್ಲಿ ಬಸಾನಿಯೋ ಸ್ನೇಹಿತ ಒಬ್ಬ ಇರ್ತಾನೆ, ಅವನು ಗ್ರಾಸಿಯಾನೋ. ಗ್ರಾಸಿಯಾನೋ ಕೂಡ ಜೊತೆಯಲ್ಲಿ ಕರೆದುಕೊಂಡು ಪೋರ್ಷಿಯಾ ಇದ್ದ ನಾಡು ಬೆಲ್ಮೆಂಟ್, ಆ ಬೆಲ್ಮೆಂಟ್ ಅನ್ನ ತಲುಪ್ತಾನೆ. ಬೆಲ್ಮೆಂಟು ವೆನಿಸಿನ ಹತ್ತಿರದಲ್ಲೇ ಇದ್ದಂತ ಒಂದು ನಗರವಾಗಿರುತ್ತೆ. ಪೋರ್ಷಿಯಾ ಬಹಳ ಜಾಣ್ಮೆ, ಬಹಳ ಸುಂದರ ಹೆಣ್ಣು ಮಗಳು. ಅದಕ್ಕೆ ನಾಟಕಕಾರರು ಒಂದು ಉದಾಹರಣೆ ಕೊಡ್ತಾರೆ. ರೋಮ್ನಲ್ಲಿ ಬ್ರೂಟಸ್ನ ಮಡದಿ, ಕೇಟೋನ ಮಗಳು, ಇವರಿಬ್ರು ಕೂಡ ಬುದ್ಧಿವಂತರು ಮತ್ತೆ ಜಾಣ್ಮೆ ಉಳ್ಳವರು. ಅದರಂತೆ ಪೋರ್ಷಿಯಾ ಕೂಡ ಇಂದು ತುಂಬಾ ಬುದ್ಧಿವಂತ, ಜಾಣ್ಮೆ, ಸುಂದರ ಹೆಣ್ಮಗಳಾಗಿರ್ತಾಳೆ. ಆ ದಿಸೆಯಿಂದಾಗಿ ಇವಳ ಪಾತ್ರ ಬಹಳ ಮುಖ್ಯ ಆಗುತ್ತೆ ಈ ಕಥೆನಲ್ಲಿ. ಈ ವಿಡಿಯೋದಲ್ಲಿ ಇಷ್ಟು ಕಥೆಯನ್ನ ನಾನು ನಿಮ್ಗೆ ಹೇಳಿರ್ತೇನೆ. ಭಾಗ ಎರಡರಲ್ಲಿ ಮುಂದಿನ ಕಥೆಯನ್ನ ಆರಂಭ ಮಾಡ್ತೇನೆ. ಪ್ರೀತಿಯ ವೀಕ್ಷಕರೇ, ವಿಡಿಯೋನ ಸ್ಟಾಪ್ ಮಾಡುವ ಮುನ್ನ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಆ ಮೂಲಕ ನಾನು ಈ ರೀತಿಯಾದ ವಿಡಿಯೋಗಳನ್ನ ಮಾಡ್ಲಿಕ್ಕೆ ಪ್ರೇರಣೆ ದೊರಕುತ್ತೆ. ಜೊತೆಗೆ ವಿಡಿಯೋ ಏನ್ ಅನಿಸ್ತು ಅನ್ನೋದನ್ನ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಅದರಿಂದ ನಾನು ಹೆಚ್ಚು ಹೆಚ್ಚು ವಿಡಿಯೋಗಳನ್ನ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಮಾಡ್ತೀರಾ? ಜೊತೆಗೆ ಈ ವಿಡಿಯೋ ಎಷ್ಟೋ ವಿದ್ಯಾರ್ಥಿಗಳಿಗೆ ಬೇಕಾಗುತ್ತೆ, ಶೇರ್ ಮಾಡ್ತೀರಾ ಅಂತ ಅನ್ಕೊಂಡು ಮತ್ತೊಂದು ವಿಡಿಯೋ, ಎರಡನೇ ಭಾಗದ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.